ಓಂ ಶಾಂತಿ. ಮುರುಳಿಯ ದಿನಾಂಕ 1-3-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಪ್ರೀತಿ ಬುದ್ಧಿ ಮತ್ತು ವಿಪರೀತ ಬುದ್ಧಿ ಇದು ಪ್ರವೃತ್ತಿ ಮಾರ್ಗದ ಅಕ್ಷರಗಳಾಗಿವೆ. ಈಗ ತಮ್ಮ ಪ್ರೀತಿ ಒಬ್ಬ ತಂದೆಯ ಜೊತೆ ಇದೆ. ತಾವು ಮಕ್ಕಳು ನಿರಂತರವಾಗಿ ತಂದೆಯ ನೆನಪಿನಲ್ಲಿ ಇರುತ್ತೀರಾ. ಪ್ರಶ್ನೆ: ನೆನಪಿನ ಯಾತ್ರೆಗೆ ಮತ್ತೊಂದು ಯಾವ ಹೆಸರು ಕೊಡಲಾಗುವುದು? ಉತ್ತರ: ನೆನಪಿನ ಯಾತ್ರೆ ಪ್ರೀತಿಯ ಯಾತ್ರೆಯಾಗಿದೆ. ವಿಪರೀತ ಬುದ್ಧಿ ಉಳ್ಳವರಿಂದ ನಾಮರೂಪದಲ್ಲಿ ಸಿಕ್ಕಿಕೊಳ್ಳುವ ದುರ್ಗಂಧ ಬರುತ್ತದೆ. ಅವರ ಬುದ್ಧಿ ತಮೋ ಪ್ರಧಾನವಾಗುವುದು. ಯಾರಿಗೆ ಪ್ರೀತಿ ಒಬ್ಬ ತಂದೆಯ ಜೊತೆಯಲ್ಲಿರುತ್ತೆ ಅವರು ಜ್ಞಾನದಾನ ಮಾಡುತ್ತಾ ಇರುತ್ತಾರೆ. ಯಾವುದೇ ದೇಹದಾರಿಯ ಜೊತೆ ಅವರ ಪ್ರೀತಿ ಇರಲು ಸಾಧ್ಯವಿಲ್ಲ. ಗೀತೆ ಈ ಸಮಯ ಕಳೆದು ಹೋಗುತ್ತಿದೆ. ಓಂ ಶಾಂತಿ. ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಈಗ ಇದಕ್ಕೆ ನೆನಪಿನ ಯಾತ್ರೆ ಎಂದು ಹೇಳಿದಾಗ ಪ್ರೀತಿಯ ಯಾತ್ರೆ ಎಂದು ಹೇಳಬಹುದು. ಮನುಷ್ಯರಂತೂ ಆ ಯಾತ್ರೆಗಳಲ್ಲಿ ಹೋಗುತ್ತಾರೆ. ಏನೆಲ್ಲ ರಚನೆ ಇದೆ ಅದರ ಯಾತ್ರೆಯಲ್ಲಿ ಹೋಗುತ್ತಾರೆ. ಭಿನ್ನ ಭಿನ್ನ ರಚನೆ ಇದೆ ಅಲ್ವಾ? ರಚಯಿತನನ್ನು ಯಾರು ತಿಳಿದುಕೊಂಡಿಲ್ಲ. ಈಗ ತಾವು ರಚಯಿತ ತಂದೆಯನ್ನು ತಿಳಿದುಕೊಂಡಿದ್ದೀರಾ. ಆ ತಂದೆಯ ನೆನಪಿನಲ್ಲಿ ತಾವೆಂದಿಗೂ ಸಹ ನಿಲ್ಲಬಾರದು. ಅಂದರೆ ತಂದೆಯ ನೆನಪಿನಲ್ಲಿ ಇರಬೇಕು. ನೆನಪಿನ ಯಾತ್ರೆಯನ್ನು ಎಂದಿಗೂ ನಿಲ್ಲಿಸಬಾರದು. ತಮಗೆ ಈ ಯಾತ್ರೆ ಸಿಕ್ಕಿದೆ, ನೆನಪಿನ ಯಾತ್ರೆ. ಇದಕ್ಕೆ ನೆನಪಿನ ಯಾತ್ರೆ ಅಥವಾ ಪ್ರೀತಿಯ ಯಾತ್ರೆ ಎಂದು ಹೇಳಲಾಗತ್ತೆ. ಯಾರ ಪ್ರೀತಿ ಜಾಸ್ತಿ ಇರತ್ತೆ ಅವರ ಯಾತ್ರೆಯೂ ಸಹ ಚೆನ್ನಾಗಿ ಮಾಡುತ್ತಾರೆ. ಎಷ್ಟೆಷ್ಟು ಪ್ರೀತಿಯಿಂದ ನೆನಪಿನ ಯಾತ್ರೆಯಲ್ಲಿರುತ್ತೀರಾ, ಪವಿತ್ರರು ಆಗುತ್ತಾ ಹೋಗುತ್ತೀರಾ. ಶಿವ ಭಗವಾನು ವಾಚ ಇದೆ ಅಲ್ವಾ? ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ, ವಿನಾಶ ಕಾಲಕ್ಕೆ ಪ್ರೀತಿ ಬುದ್ಧಿ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ವಿನಾಶ ಕಾಲವಾಗಿದೆ. ಅದೇ ಗೀತೆಯ ಎಪಿಸೋಡ್ ನಡೆಯುತ್ತಿದೆ. ಬಾಬಾರವರು ಶ್ರೀಕೃಷ್ಣನ ಗೀತೆ, ತ್ರಿಮೂರ್ತಿ ಶಿವನ ಗೀತೆಯ ವ್ಯತ್ಯಾಸವನ್ನು ತಿಳಿಸಿದ್ದಾರೆ. ಈಗ ಗೀತೆಯ ಭಗವಂತ ಯಾರು? ಪರಂಪಿತ ಶಿವ ಭಗವಾನು ವಾಚ್ಯವಾಗಿದೆ. ಕೇವಲ ಶಿವ ಎಂಬ ಅಕ್ಷರವನ್ನು ಬರೆಯಬಾರದು, ಏಕೆಂದರೆ ಶಿವ ಎಂಬ ಹೆಸರು ಅನೇಕರದಿದೆ. ಆದ್ದರಿಂದ ಪರಮಪಿತ ಪರಮಾತ್ಮ ಎಂದು ಬರೆಯುವುದರಿಂದ ಅವರು ಸುಪ್ರೀಂ ಆಗಿದ್ದಾರೆ ಶಿವ ತಂದೆ. ಪರಂಪಿತ ಎಂದು ಯಾರು ತಮಗೆ ತಾವು ಹೇಳಿಕೊಳ್ಳಲಾಗುವುದಿಲ್ಲ.
ಸನ್ಯಾಸಿಗಳು ಶಿವೋಹಂ ಎಂದು ಹೇಳುತ್ತಾರೆ. ಅವರಂತೂ ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲ, ತಂದೆಯನ್ನು ತಿಳಿದುಕೊಂಡಿಲ್ಲ, ತಂದೆಯ ಜೊತೆ ಪ್ರೀತಿಯೂ ಇಲ್ಲ. ಪ್ರೀತಿ ಮತ್ತು ವಿಪರೀತ ಬುದ್ಧಿ ಇದು ಪ್ರವೃತ್ತಿ ಮಾರ್ಗಕ್ಕಾಗಿ ಹೆಸರುಗಳಿವೆ. ಕೆಲವು ಮಕ್ಕಳಿಗೆ ತಂದೆಯ ಜೊತೆ ಪ್ರೀತಿ ಬುದ್ಧಿ ಇರುತ್ತೆ, ಇನ್ನು ಕೆಲವರಿಗೆ ವಿಪರೀತ ಬುದ್ಧಿ ಇರತ್ತೆ. ನಿಮ್ಮಲ್ಲಿಯೂ ಸಹ ಆ ರೀತಿ ಇದ್ದಾರೆ. ತಂದೆಯ ಜೊತೆ ಕೆಲವರಿಗೆ ಪ್ರೀತಿ ಇದೆ, ಅವರು ತಂದೆಯ ಸರ್ವಿಸ್ನಲ್ಲಿ ತತ್ಪರರಾಗಿದ್ದಾರೆ. ತಂದೆಯ ವಿನಃ ಬೇರೆ ಯಾರ ಜೊತೆಯಲ್ಲಿಯೂ ಪ್ರೀತಿ ಆಗುವುದಿಲ್ಲ. ಶಿವ ತಂದೆಗೆ ಹೇಳಲಾಗತ್ತೆ, ಬಾಬಾ ನಾವಂತೂ ನಿಮಗೆ ಸಹಯೋಗಿಗಳಾಗಿದ್ದೇವೆ. ಬ್ರಹ್ಮರವರ ಮಾತು ಇದರಲ್ಲಿ ಇಲ್ಲ. ಶಿವ ತಂದೆಯ ಜೊತೆ ಯಾವ ಆತ್ಮರಿಗೆ ಪ್ರೀತಿ ಇರತ್ತೆ ಅವರು ಅವಶ್ಯವಾಗಿ ಶಿವ ತಂದೆಗೆ ಸಹಯೋಗಿಗಳಾಗಿರುತ್ತಾರೆ. ಶಿವ ತಂದೆಯ ಜೊತೆ ಜೊತೆಯಲ್ಲಿ ಅವರು ಸರ್ವಿಸ್ ಮಾಡುತ್ತಿರುತ್ತಾರೆ. ಪ್ರೀತಿ ಇಲ್ಲವೆಂದರೆ ವಿಪರೀತವಾಗುತ್ತಾರೆ. ವಿಪರೀತ ಬುದ್ಧಿ ವಿನಶ್ಯಂತಿ. ಯಾರಿಗೆ ತಂದೆಯ ಜೊತೆ ಪ್ರೀತಿ ಇರುತ್ತೆ ಅವರು ಸಹಯೋಗಿಗಳಾಗುತ್ತಾರೆ. ಎಷ್ಟೆಷ್ಟು ಪ್ರೀತಿ ಇರುತ್ತೆ ಅಷ್ಟು ಸರ್ವಿಸ್ನಲ್ಲಿ ಸಹಯೋಗಿಗಳಾಗಿರುತ್ತಾರೆ. ತಂದೆಯನ್ನು ನೆನಪೇ ಮಾಡಲಿಲ್ಲವೆಂದರೆ ಪ್ರೀತಿ ಇರುವುದಿಲ್ಲ. ನಂತರ ದೇಹಧಾರಿಗಳ ಜೊತೆಯಲ್ಲಿ ಪ್ರೀತಿ ಆಗತ್ತೆ. ಮನುಷ್ಯರು ಮನುಷ್ಯರಿಗೆ ತಮ್ಮ ಸ್ಮಾರಕದ ವಸ್ತುಗಳನ್ನ ಕೊಡ್ತಾರೆ ಅಲ್ವಾ? ಅಂದಾಗ ಅವರ ನೆನಪು ಅವಶ್ಯವಾಗಿ ಬರುತ್ತೆ. ಈಗ ತಾವು ಮಕ್ಕಳು ತಂದೆಯ ಅವಿನಾಶಿ ಜ್ಞಾನರತ್ನಗಳ ಉಡುಗೊರೆಯನ್ನ ಅನ್ಯರಿಗೆ ಕೊಡುತ್ತೀರಾ, ಅದರಿಂದ ತಾವು ರಾಜ್ಯವನ್ನ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಅವಿನಾಶಿ ಜ್ಞಾನರತ್ನಗಳ ದಾನ ಮಾಡುತ್ತೀರಾ ಅಂದಾಗ ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದೀರಾ. ತಮಗೆ ಗೊತ್ತು ಬಾಬಾ ನಮ್ಮೆಲ್ಲರ ಕಲ್ಯಾಣ ಮಾಡಲು ಬಂದಿದ್ದಾರೆ ಅಂದಾಗ ನಾವು ಸಹ ತಂದೆಯ ಕಾರ್ಯದಲ್ಲಿ ಸಹಯೋಗಿಗಳಾಗಬೇಕು. ಇಂತಹ ಪ್ರೀತಿ ಬುದ್ಧಿ ಉಳ್ಳವರಿಗೆ ವಿಜಯವಾಗುವುದು. ಯಾರು ನೆನಪೇ ಮಾಡುವುದಿಲ್ಲ ಅವರಿಗೆ ಪ್ರೀತಿ ಬುದ್ಧಿ ಇರುವುದಿಲ್ಲ. ತಂದೆಯ ಜೊತೆ ಪ್ರೀತಿ ಇದ್ದಾಗ ನೆನಪು ಮಾಡುತ್ತಾರೆ, ಆಗ ವಿಕರ್ಮಗಳು ವಿನಾಶವಾಗುತ್ತವೆ. ಅನ್ಯರ ಕಲ್ಯಾಣ ಮಾಡುವ ಮಾರ್ಗವನ್ನು ತೋರಿಸುತ್ತಾರೆ. ತಾವು ಬ್ರಾಹ್ಮಣ ಮಕ್ಕಳಲ್ಲಿಯೂ ಸಹ ಪ್ರೀತಿ ಬುದ್ಧಿ ಮತ್ತು ವಿಪರೀತ ಬುದ್ಧಿಯ ಮೇಲೆ ಆಧಾರಿತವಾಗಿದೆ. ತಂದೆಯನ್ನು ಜಾಸ್ತಿ ನೆನಪು ಮಾಡುತ್ತಾರೆ ಅಂದರೆ ಪ್ರೀತಿ ಇದೆ ಎಂದರ್ಥ. ತಂದೆ ಹೇಳುತ್ತಾರೆ, ನನ್ನನ್ನು ನಿರಂತರವಾಗಿ ನೆನಪು ಮಾಡಿರಿ, ನನ್ನ ಸಹಯೋಗಿಗಳಾಗಿರಿ. ರಚನೆಗೆ ಒಬ್ಬ ರಚಯಿತ ತಂದೆಯ ನೆನಪಿರಬೇಕು. ಯಾವುದೇ ರಚನೆಯನ್ನು ನೆನಪು ಮಾಡಬಾರದು. ಪ್ರಪಂಚದಲ್ಲಂತೂ ರಚಯಿತನನ್ನು ತಿಳಿದುಕೊಂಡಿಲ್ಲ, ನೆನಪು ಮಾಡುವುದಿಲ್ಲ. ಸನ್ಯಾಸಿಗಳು ಸಹ ಬ್ರಹ್ಮ ತತ್ವವನ್ನು ನೆನಪು ಮಾಡುತ್ತಾರೆ, ಅದು ಸಹ ರಚನೆ ಆಯಿತು ಅಲ್ವಾ?
ರಚಯಿತ ಅಂತೂ ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ಏನೆಲ್ಲ ವಸ್ತುಗಳನ್ನ ಈ ನೇತ್ರಗಳಿಂದ ನೋಡುತ್ತೀರಾ ಅದೆಲ್ಲವೂ ರಚನೆಯಾಗಿದೆ. ಯಾರನ್ನ ನೋಡಲು ಸಾಧ್ಯವಿಲ್ಲ, ಕಣ್ಣಿಗೆ ಕಾಣುವುದಿಲ್ಲ, ಅವರು ರಚಯಿತ ತಂದೆ. ಬ್ರಹ್ಮ ವಿಷ್ಣು ಶಂಕರರ ಚಿತ್ರವೂ ಇದೆ, ಅವರು ರಚನೆಯಾಗಿದ್ದಾರೆ. ಬಾಬಾರವರು ಯಾವ ಚಿತ್ರಗಳನ್ನು ತಯಾರು ಮಾಡಲು ಹೇಳಿದ್ದಾರೆ ಆ ಚಿತ್ರಗಳಲ್ಲಿ ಮೇಲೆ ಬರೆಯಬೇಕು, ಪರಂಪಿತ ಪರಮಾತ್ಮ ತ್ರಿಮೂರ್ತಿ ಶಿವ ಭಗವಾನು ವಾಚ ಎಂದು. ಬಲೆ ಯಾರಾದರೂ ತಮ್ಮನ್ನು ತಾವು ಭಗವಂತ ಎಂದು ಹೇಳಲಿ, ಆದರೆ ಪರಂಪಿತ ಎಂದು ಹೇಳಲಾಗುವುದಿಲ್ಲ. ನಿಮ್ಮ ಬುದ್ಧಿಯೋಗ ಶಿವ ತಂದೆಯ ಜೊತೆಗಿದೆ, ಶರೀರದ ಜೊತೆ ಇಲ್ಲ. ತಂದೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಅಶರೀರಿ ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿರಿ. ಪ್ರೀತಿ ಮತ್ತು ವಿಪರೀತಿಯ ಪೂರ್ತಿ ಆಧಾರ ಸರ್ವೀಸಿನ ಮೇಲೆ ಇದೆ. ಯಾರೆಷ್ಟು ಸರ್ವಿಸ್ ಮಾಡ್ತಾರೆ ಅದರ ಮೇಲೆ ಡಿಪೆಂಡ್ ಆಗಿದೆ. ಪ್ರೀತಿ ಇತ್ತು ಅಂದ್ರೆ ತುಂಬ ಸರ್ವಿಸ್ ಮಾಡ್ತಾರೆ. ತಂದೆಯ ಜೊತೆಗೆ ಪ್ರೀತಿ ಇಲ್ಲ ಅಂದ್ರೆ ಅವರು ಏನು ಮಾಡೋದಿಲ್ಲ. ಒಳ್ಳೆಯ ಪ್ರೀತಿ ಇದ್ದಾಗ ತಂದೆಯ ಸರ್ವಿಸು ಚೆನ್ನಾಗಿ ಮಾಡುತ್ತಾರೆ, ಆದ್ದರಿಂದಲೇ ವಿಜಯಂತಿ ಹೊಂದುತ್ತಾರೆ. ಪ್ರೀತಿಯೇ ಇಲ್ಲವೆಂದರೆ ಸರ್ವಿಸ್ ಮಾಡುವುದಿಲ್ಲ. ಮತ್ತೆ ಪದವಿಯು ಕಡಿಮೆ. ಕಡಿಮೆ ಪದವಿ ಉಳ್ಳವರಿಗೆ ಹೇಳಲಾಗತ್ತೆ ಶ್ರೇಷ್ಠ ಪದವಿಯಿಂದ ವಿನಶಂತಿ ಎಂದು. ವಿನಾಶವಂತೂ ಎಲ್ಲರಿಗೂ ಆಗ್ಬೇಕು ಆ ರೀತಿ ನೋಡಿದ್ರೆ. ಆದ್ರೆ ಇದು ಕಾಸಾಗಿ ಪ್ರೀತಿ ವಿಪರೀತ ಬುದ್ಧಿ ಉಳ್ಳವರ ಮಾತಾಗಿದೆ. ರಚಯಿತ ತಂದೆಯಂತೂ ಒಬ್ಬರೇ ಆಗಿದ್ದಾರೆ. ಅವರಿಗೆ ಶಿವ ಪರಮಾತ್ಮಾಯ ನಮಃ ಎಂದು ಹೇಳಲಾಗುವುದು. ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ಶಂಕರ ಜಯಂತಿ ಎಂದು ಎಂದಿಗೂ ಕೇಳಿಲ್ಲ. ಪ್ರಜಾಪಿತ ಬ್ರಹ್ಮರವರ ಹೆಸರು ಬಹಳ ಪ್ರಸಿದ್ಧವಾಗಿದೆ. ವಿಷ್ಣುವಿನ ಜಯಂತಿಯನ್ನು ಆಚರಿಸುವುದಿಲ್ಲ, ಶ್ರೀಕೃಷ್ಣನ ಜಯಂತಿಯನ್ನು ಆಚರಿಸುತ್ತಾರೆ. ಇದು ಸಹ ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣ ಮತ್ತು ವಿಷ್ಣುವಿನಲ್ಲಿ ಯಾವ ಅಂತರವಿದೆ? ಮನುಷ್ಯರಿಗೆ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿಯಾಗಿದೆ ಅಂದಾಗ ನಿಮ್ಮಲ್ಲಿಯೂ ಸಹ ಪ್ರೀತಿ ಬುದ್ಧಿ ಉಳ್ಳವರು ಇದ್ದೀರಾ, ವಿಪರೀತ ಬುದ್ಧಿ ಉಳ್ಳವರು ಇದ್ದೀರಾ ಅಲ್ವಾ? ತಂದೆ ಹೇಳುತ್ತಾರೆ, ನಿಮ್ಮದು ಆತ್ಮಿಕ ವ್ಯಾಪಾರ ಬಹಳ ಚೆನ್ನಾಗಿದೆ. ಬೆಳಗ್ಗೆ ಮತ್ತು ಸಂಜೆ ಈ ಸರ್ವಿಸ್ನಲ್ಲಿ ತೊಡಗಿರಿ. ಸಂಜೆಯ ಸಮಯ 6ರಿಂದ 7ರವರೆಗೆ ಬಹಳ ಒಳ್ಳೆಯ ಸಮಯವೆಂದು ಹೇಳಲಾಗುವುದು. ಸತ್ಸಂಗಗಳು ಕೂಡ ಸಂಜೆ ಮತ್ತು ಬೆಳಗ್ಗೆ ಮಾಡುತ್ತಾರೆ. ರಾತ್ರಿಯಲ್ಲಿ ವಾಯುಮಂಡಲ ಕೆಟ್ಟು ಹೋಗಿರುತ್ತದೆ. ರಾತ್ರಿಯಲ್ಲಿ ಆತ್ಮ ಸ್ವಯಂ ಶಾಂತಿಯಲ್ಲಿ ಹೊರಟು ಹೋಗುತ್ತೆ. ಅದಕ್ಕೆ ನಿದ್ರೆ ಎಂದು ಹೇಳಲಾಗುವುದು. ನಂತರ ಬೆಳಗ್ಗೆ ಜಾಗೃತವಾಗತ್ತೆ ಆತ್ಮ. ಹೇಳ್ತಾರೆ ರಾಮ ಸ್ಮರಣೆ ಮಾಡಿ ಬೆಳಗ್ಗೆ ಎದ್ದು ಎಂದು, ಮುಂಜಾನೆಯಲ್ಲಿ ಅಮೃತ ವೇಳೆಯಲ್ಲಿ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ಶಿವ ತಂದೆ ಯಾವಾಗ ಶರೀರದಲ್ಲಿ ಪ್ರವೇಶ ಮಾಡುತ್ತಾರೆ ಆಗ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ.
ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವೆಷ್ಟು ತಂದೆಯನ್ನು ನೆನಪು ಮಾಡುತ್ತೇವೆ, ಆತ್ಮಿಕ ಸೇವೆ ಮಾಡುತ್ತೇವೆ. ಎಲ್ಲರಿಗೂ ಇದೇ ಪರಿಚಯ ಕೊಡಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ತುಕ್ಕು ಬಿಟ್ಟು ಹೋಗುವುದು. ಪ್ರೀತಿ ಬುದ್ಧಿ ಉಳ್ಳವರಲ್ಲಿಯೂ ಕೂಡ ಪರ್ಸೆಂಟೇಜ್ ಇದೆ. ತಂದೆಯ ಜೊತೆ ಪ್ರೀತಿ ಇಲ್ಲವೆಂದರೆ ಅವಶ್ಯವಾಗಿ ತಮ್ಮ ದೇಹದ ಜೊತೆಗೆ ಪ್ರೀತಿ ಇದೆ ಅಥವಾ ಮಿತ್ರ ಸಂಬಂಧಿಕರ ಜೊತೆಗೆ ಪ್ರೀತಿ ಇದೆ. ತಂದೆಯ ಜೊತೆ ಪ್ರೀತಿ ಇದ್ದಾಗ ಸರ್ವಿಸ್ನಲ್ಲಿ ತೊಡಗುತ್ತೀರಾ. ತಂದೆಯ ಜೊತೆ ಪ್ರೀತಿ ಇಲ್ಲವೆಂದರೆ ಸರ್ವಿಸ್ನಲ್ಲಿ ತೊಡಗುವುದಿಲ್ಲ. ಕೆಲವರಿಗಂತೂ ಕೇವಲ ತಂದೆ ಮತ್ತು ಆಸ್ತಿಯ ರಹಸ್ಯವನ್ನ ತಿಳ್ಕೊಳ್ಳೋದು ಬಹಳ ಸಹಜವಾಗಿರುತ್ತೆ. ಏ ಭಗವಂತ, ಏ ಪರಮಾತ್ಮ ಎಂದು ಹೇಳಿ ನೆನಪು ಮಾಡುತ್ತಾರೆ. ಆದರೆ ಅವರನ್ನು ಬಿಲ್ಕುಲ್ ತಿಳಿದುಕೊಂಡಿರುವುದಿಲ್ಲ. ಬಾಬಾ ತಿಳಿಸುತ್ತಾರೆ, ಪ್ರತಿಯೊಂದು ಚಿತ್ರದಲ್ಲಿ ಮೇಲೆ ಪರಂಪಿತ ತ್ರಿಮೂರ್ತಿ ಶಿವ ಭಗವಾನು ವಾಚ ಎಂದು ಅವಶ್ಯವಾಗಿ ಬರೆಯಬೇಕು. ಆಗ ಬೇರೆ ಯಾರೂ ಏನು ಹೇಳೋದಿಲ್ಲ. ಈಗ ತಾವು ಮಕ್ಕಳಂತೂ ತಮ್ಮ ಸಸಿಯನ್ನು ನೆಡುತ್ತಿದ್ದೀರಾ, ದೈವಿ ವೃಕ್ಷದ ಸಸಿ. ಎಲ್ಲರಿಗೂ ಮಾರ್ಗ ತೋರಿಸಿದಾಗ ತಂದೆಯಿಂದ ಬಂದು ಆಸ್ತಿಯನ್ನು ಪಡೆಯಿರಿ ಎಂದು ಮಾರ್ಗ ಎಲ್ಲರಿಗೂ ಮಾರ್ಗ ತೋರಿಸಬೇಕು, ತಂದೆಯಿಂದ ಆಸ್ತಿಯನ್ನು ಪಡೆಯಿರಿ ಎಂದು. ತಂದೆಯನ್ನೇ ತಿಳಿದುಕೊಂಡಿಲ್ಲ, ಆದ್ದರಿಂದ ಪ್ರೀತಿ ಬುದ್ಧಿಯೂ ಇಲ್ಲ. ಪಾಪಗಳು ವೃದ್ಧಿ ಆಗುತ್ತಾ ಆಗುತ್ತಾ ಏಕದಂ ತಮೋ ಪ್ರಧಾನರಾಗಿದ್ದಾರೆ. ತಂದೆಯ ಜೊತೆ ಪ್ರೀತಿ ಯಾರಿಗಿರುತ್ತೆ ಅಂದ್ರೆ ಯಾರು ಬಹಳ ನೆನಪು ಮಾಡುತ್ತಾರೆ ಅವರದ್ದೇ ಗೋಲ್ಡನ್ ಏಜ್ ಬುದ್ಧಿ ಇರುತ್ತೆ. ಒಂದು ವೇಳೆ ಬೇರೆ ಕಡೆ ಬುದ್ಧಿ ಅಲೆದಾಡುತ್ತಿದೆ ಎಂದರೆ ತಮೋ ಪ್ರಧಾನರಾಗಿರುತ್ತಾರೆ. ಬಲೆ ಸನ್ಮುಖದಲ್ಲಿ ಕುಳಿತಿರಬಹುದು, ಆದರೂ ಪ್ರೀತಿ ಬುದ್ಧಿ ಉಳ್ಳವರೆಂದು ಹೇಳಲಾಗುವುದಿಲ್ಲ. ಏಕೆಂದರೆ ನೆನಪೇ ಮಾಡುವುದಿಲ್ಲ. ಪ್ರೀತಿ ಬುದ್ಧಿಯ ಗುರುತಾಗಿದೆ ನೆನಪು. ಅವರು ಧಾರಣೆ ಮಾಡಿಕೊಳ್ಳುತ್ತಾರೆ, ಬೇರೆಯವರ ಮೇಲೆಯೂ ದಯೆ ತೋರಿಸುತ್ತಾರೆ. ಬಾಬರವರನ್ನ ನೆನಪು ಮಾಡಿದಾಗ ತಾವು ಪಾವನರಾಗುತ್ತೀರಾ ಎಂದು ಸಂದೇಶ ಕೊಡುತ್ತಾರೆ. ಇದು ಯಾರಿಗೆ ಬೇಕಾದರೂ ತಿಳಿಸಬಹುದು, ಬಹಳ ಸಹಜ. ತಂದೆ ಸ್ವರ್ಗದ ರಾಜ್ಯ ಭಾಗ್ಯದ ಆಸ್ತಿಯನ್ನು ಮಕ್ಕಳಿಗೆ ಕೊಡುತ್ತಾರೆ. ಅವಶ್ಯವಾಗಿ ಶಿವ ತಂದೆ ಬಂದಿದ್ದಾರೆ, ಆದ್ದರಿಂದಲೇ ಶಿವ ಜಯಂತಿಯನ್ನು ಆಚರಿಸುತ್ತೀರಾ ಅಲ್ವಾ? ಕೃಷ್ಣ, ರಾಮ ಇವರೆಲ್ಲರೂ ಇದ್ದು ಹೋಗಿದ್ದಾರೆ, ಆದ್ದರಿಂದಲೇ ಆಚರಣೆ ಮಾಡುತ್ತಾ ಬರುತ್ತಿದ್ದೇವೆ. ಶಿವ ತಂದೆಯನ್ನು ನೆನಪು ಮಾಡುತ್ತೀರಾ, ಏಕೆಂದರೆ ಅವರು ಬಂದು ಮಕ್ಕಳಿಗೆ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ. ಹೊಸಬರ್ಯಾರು ಈ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಲಾಗುವುದಿಲ್ಲ. ಭಗವಂತ ಹೇಗೆ ಬಂದು ಆಸ್ತಿ ಕೊಡುತ್ತಾರೆ?
ಅರ್ಥ ಆಗಲ್ಲ. ಬಿಲ್ಕುಲ್ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ, ನೆನಪು ಮಾಡುವ ಬುದ್ಧಿಯೇ ಇಲ್ಲ. ತಂದೆ ಸ್ವಯಂ ಹೇಳುತ್ತಾರೆ, ತಾವು ಅರ್ಧ ಕಲ್ಪದ ಪ್ರಿಯತಮೆಯರಾಗಿದ್ದೀರಾ, ನಾನು ಈಗ ಬಂದಿದ್ದೇನೆ. ಭಕ್ತಿ ಮಾರ್ಗದಲ್ಲಿ ತಾವೆಷ್ಟು ಪೆಟ್ಟು ತಿಂದಿದ್ದೀರಾ, ಆದರೆ ಭಗವಂತ ಯಾರಿಗೂ ಸಿಗಲಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಭಾರತದಲ್ಲಿಯೇ ಬಂದಿದ್ದರು ಮತ್ತು ಮುಕ್ತಿ ಜೀವನ್ ಮುಕ್ತಿಯ ಮಾರ್ಗವನ್ನು ತೋರಿಸಿದ್ದರು. ಶ್ರೀಕೃಷ್ಣ ಅಂತೂ ಈ ಮಾರ್ಗ ತೋರಿಸಲು ಸಾಧ್ಯವಿಲ್ಲ. ಭಗವಂತನ ಜೊತೆ ಪ್ರೀತಿ ಹೇಗೆ ಜೋಡಣೆ ಮಾಡಬೇಕು ಎಂಬುದನ್ನು ಭಾರತವಾಸಿಗಳೇ ತಿಳಿದುಕೊಳ್ಳುತ್ತೀರಾ. ಅಂದರೆ ಭಾರತವಾಸಿಗಳಿಗೆ ತಂದೆ ಬಂದು ತಿಳಿಸುತ್ತಾರೆ, ಕಲಿಸುತ್ತಾರೆ. ಬರುವುದೇ ತಂದೆ ಭಾರತದಲ್ಲಿ. ಶಿವ ಜಯಂತಿಯನ್ನು ಆಚರಣೆ ಮಾಡಲಾಗುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ ಆಗಿದ್ದಾರೆ, ಅವರ ಹೆಸರಾಗಿದೆ ಶಿವ. ಆದ್ದರಿಂದ ತಾವು ಬರೆಯುತ್ತೀರಾ, ಶಿವ ಜಯಂತಿ ವಜ್ರ ಸಮಾನವಾಗಿದೆ, ಬಾಕಿ ಎಲ್ಲರ ಜಯಂತಿ ಕವಡೆಗಳ ಸಮಾನವಾಗಿದೆ. ಈ ರೀತಿ ಬರೆಯುವುದರಿಂದ ಜಗಳ ಮಾಡ್ತಾರೆ, ಕೆಡ್ತಾರೆ. ಆದ್ದರಿಂದ ಪ್ರತಿಯೊಂದು ಚಿತ್ರದಲ್ಲಿ ಒಂದು ವೇಳೆ ಶಿವ ಭಗವಾನ್ ವಾಚ ಎಂದು ಇದ್ದರೆ ನೀವು ಸುರಕ್ಷಿತವಾಗಿ ಇರುತ್ತೀರಾ. ಕೆಲವು ಮಕ್ಕಳು ಪೂರ್ಣವಾಗಿ ತಿಳಿದುಕೊಳ್ಳುವುದಿಲ್ಲ, ಆಗ ಬೇಜಾರಾಗುತ್ತಾರೆ. ಮಾಯೆಯ ಗ್ರಹಚಾರ ಮೊದಲು ಬುದ್ಧಿಯ ಮೇಲೆ ವಾರ್ ಮಾಡುತ್ತೆ, ಘರ್ಷಣೆ ಮಾಡುತ್ತೆ. ತಂದೆಯ ಜೊತೆಯಲ್ಲಿ ಬುದ್ಧಿಯೋಗವನ್ನು ಮುರಿಯುತ್ತದೆ. ಅದರಿಂದ ಏಕ್ದಮ್ ಮೇಲಿಂದ ಕೆಳಗೆ ಬೀಳುತ್ತಾರೆ. ದೇಹಧಾರಿಗಳ ಜೊತೆ ಬುದ್ಧಿಯೋಗ ಸಿಕ್ಕಿಕೊಳ್ಳುತ್ತದೆ. ಆಗ ತಂದೆಯ ಜೊತೆ ವಿಪರೀತ ಬುದ್ಧಿ ಉಳ್ಳವರಾಗುತ್ತಾರೆ. ತಾವು ಪ್ರೀತಿ ಬುದ್ಧಿ ಉಳ್ಳವರಾಗಬೇಕು. ಒಬ್ಬ ವಿಚಿತ್ರ ವಿದೇಹಿ ಶಿವ ತಂದೆಯ ಜೊತೆಗೆ. ದೇಹಧಾರಿಗಳ ಜೊತೆ ಪ್ರೀತಿ ಇಟ್ಟುಕೊಂಡರೆ ಬಹಳ ನಷ್ಟವಾಗುವುದು. ಬುದ್ಧಿ ಮೇಲಿಂದ ಮುರಿದಾಗ, ತಂದೆಯ ಜೊತೆಯಿಂದ ಮುರಿದಾಗ ಏಕ್ದಮ್ ಕೆಳಗೆ ಬೀಳುತ್ತೀರಾ. ಬಲೆ ಇದು ಅನಾದಿ ಅವಿನಾಶಿ ತಯಾರಾಗಿರುವ ಡ್ರಾಮಾ ಆಗಿದೆ. ಮತ್ತೆಯೂ ತಿಳಿಸೋದು ಸರಿಯಲ್ವಾ? ತಿಳಿಸ್ಬೇಕಾಗತ್ತೆ ಅಲ್ವಾ? ವಿಪರೀತ ಬುದ್ಧಿ ಉಳ್ಳವರಿಂದ ಹೇಗೆ ದುರ್ಗಂಧ ಬರುತ್ತೆ? ನಾಮ ರೂಪದಲ್ಲಿ ಸಿಕ್ಕಿಕೊಳ್ಳುವಂತಹ ದುರ್ಗಂಧ. ಇಲ್ಲವೆಂದರೆ ಸರ್ವಿಸ್ನಲ್ಲಿ ನಿಂತುಕೊಳ್ಳಬೇಕು. ಬಾಬಾರವರು ನಿನ್ನೆಯೂ ಸಹ ಒಳ್ಳೆಯ ರೀತಿ ತಿಳಿಸಿದ್ದರು. ಮುಖ್ಯ ಮಾತೆ ಆಗಿದೆ ಗೀತೆಯ ಭಗವಂತ ಯಾರು ಎಂದು. ಇದರಲ್ಲಿಯೇ ನಿಮ್ಮ ವಿಜಯವಾಗುವುದು. ತಾವು ಕೇಳುತ್ತೀರಾ, ಗೀತೆಯ ಭಗವಂತ ಶಿವನ ಅಥವಾ ಶ್ರೀಕೃಷ್ಣನ? ಸುಖ ಕೊಡುವವರು ಯಾರು? ಸುಖ ಕೊಡುವವರು ಶಿವ ಆಗಿದ್ದಾರೆ ಅಂದಾಗ ಅವರಿಗೆ ಓಟ್ ಕೊಡಬೇಕು, ಅವರ ಮಹಿಮೆ ಮಾಡಬೇಕು. ಈಗ ಓಟ್ ಕೊಡಬೇಕು, ಗೀತೆಯ ಭಗವಂತ ಯಾರು? ಶಿವನಿಗೆ ಓಟ್ ಕೊಡುವಂತಹವರಿಗೆ ಹೇಳಲಾಗತ್ತೆ ಪ್ರೀತಿ ಬುದ್ಧಿ ಉಳ್ಳವರೆಂದು. ಇದಂತೂ ಬಹಳ ದೊಡ್ಡ ಎಲೆಕ್ಷನ್ ಆಗಿದೆ. ಎಲ್ಲ ಯುಕ್ತಿಗಳು ಬುದ್ಧಿಯಲ್ಲಿ ಬಂದಾಗ ಪೂರ್ತಿ ದಿನ ವಿಚಾರ ಸಾಗರ ಮಂಥನ ಮಾಡುತ್ತಿರಬಹುದು. ಕೆಲವು ಮಕ್ಕಳು ನಡೆಯುತ್ತಾ ನಡೆಯುತ್ತಾ ಮುನಿಸಿಕೊಳ್ಳುತ್ತಾರೆ. ಈಗ ನೋಡಿ ಪ್ರೀತಿ ಇರತ್ತೆ, ಮತ್ತೆ ಈಗೀಗ ನೋಡಿ ಪ್ರೀತಿ ಮುರಿದೋಗಿರತ್ತೆ, ಮುನಿಸ್ಕೊಳ್ತಾರೆ. ಯಾವುದೇ ಮಾತಿನಲ್ಲಿ ಮುನಿಸ್ಕೊಂಡಾಗ ತಂದೆಯನ್ನು ಎಂದಿಗೂ ನೆನಪು ಮಾಡುವುದಿಲ್ಲ, ಪತ್ರವನ್ನು ಬರೆಯುವುದಿಲ್ಲ. ಅಂದ್ರೆ ಬಾಬನ್ ಜೊತೆ ಪ್ರೀತಿ ಇಲ್ಲ ಅಂತ ಅರ್ಥ. ಮತ್ತೆ ಬಾಬರವರು 8 ತಿಂಗಳು 10 ತಿಂಗಳು ಪತ್ರವನ್ನು ಬರೆಯುವುದಿಲ್ಲ. ಬಾಬಾರವರು ಕಾಲರ ಕಾಲ ಆಗಿದ್ದಾರೆ ಅಲ್ವಾ, ಜೊತೆಯಲ್ಲಿ ಧರ್ಮರಾಜನೂ ಇದ್ದಾರೆ. ತಂದೆಯನ್ನು ನೆನಪು ಮಾಡಲು ಪುರ್ಸತ್ತೇ ಇಲ್ಲ ಅಂದಾಗ ತಾವೇನು ಪದವಿ ಪಡೆದುಕೊಳ್ಳುತ್ತೀರಾ? ಪದವಿ ಭ್ರಷ್ಟವಾಗುವುದು. ಪ್ರಾರಂಭದಲ್ಲಿ ಬಾಬಾರವರು ಬಹಳ ಯುಕ್ತಿಯಿಂದ ಪದವಿ ತಿಳಿಸುತ್ತಿದ್ದರು, ಈಗ ಅದು ಇಲ್ಲ. ಈಗಂತೂ ಪುನಃ ಮಾಲೆ ತಯಾರಾಗಬೇಕಾಗಿದೆ. ಬಾಬಾರವರು ಸರ್ವಿಸಬಲ್ ಮಕ್ಕಳ ಮಹಿಮೆಯನ್ನು ಮಾಡುತ್ತಿರುತ್ತಾರೆ. ಯಾರು ಸ್ವಯಂ ರಾಜರಾಗುತ್ತಾರೆ ಅಂದಾಗ ಹೇಳ್ತಾರೆ, ನಾವು ಅಂಜಿನ್ಸನ್ನ ತಯಾರು ಮಾಡುತ್ತೇವೆ, ನಮ್ಮ ಅಂಜಿನ್ಸು ಸಹ ತಯಾರಾಗಬೇಕೆಂದು. ಇವರು ಸಹ ನಮ್ಮ ಥರ ರಾಜ್ಯ ಇವರು ಸಹ ನಮ್ಮ ಹಾಗೆ ರಾಜ್ಯ ಪಡೆಯಲಿ ಎಂದು ಹೇಳುತ್ತಾರೆ. ರಾಜರಿಗೆ ಅನ್ನದಾತರು ತಂದೆ ತಾಯಿ ಎಂದು ಹೇಳುತ್ತಾರೆ. ಈಗ ತಾಯಿಯಂತೂ ಜಗದಂಬೆಯಾಗಿದ್ದಾರೆ. ಅವರ ಮೂಲಕ ನಿಮಗೆ ಸುಖದ ಮನೆತನ ಸಿಗುವುದು. ನೀವು ಪುರುಷಾರ್ಥದಿಂದ ಶ್ರೇಷ್ಠ ಪದವಿ ಪಡೆದುಕೊಳ್ಳುತ್ತೀರಾ. ದಿನ ಪ್ರತಿದಿನ ತಾವು ಮಕ್ಕಳಿಗೆ ಗೊತ್ತಾಗುತ್ತದೆ ಯಾರು ಯಾರು ಏನಾಗುತ್ತಾರೆ ಎಂದು. ಸರ್ವಿಸ್ ಮಾಡಿದಾಗ ತಂದೆಯು ಅಂತಹ ಮಕ್ಕಳನ್ನು ನೆನಪು ಮಾಡುತ್ತಾರೆ. ಸರ್ವಿಸೇ ಮಾಡಲಿಲ್ಲವೆಂದರೆ ತಂದೆ ನೆನಪು ಏಕೆ ಮಾಡುತ್ತಾರೆ? ತಂದೆ ಅಂತಹ ಮಕ್ಕಳನ್ನು ನೆನಪು ಮಾಡುತ್ತಾರೆ ಯಾರಿಗೆ ಪ್ರೀತಿ ಬುದ್ಧಿ ಇರುತ್ತೆ. ಇದನ್ನು ಸಹ ತಂದೆ ಹೇಳುತ್ತಾರೆ, ಬೇರೆ ಯಾರಾದರೂ ಕೊಟ್ಟಿರುವಂತಹ ವಸ್ತುಗಳನ್ನು ತಾವು ಉಪಯೋಗಿಸಿದರೆ ಅವರ ನೆನಪು ಅವಶ್ಯವಾಗಿ ಬರುವುದು. ಬಾಬಾರವರ ಭಂಡಾರದಿಂದ ತೆಗೆದುಕೊಂಡಾಗ ಶಿವತಂದೆಯ ನೆನಪೇ ಬರುವುದು. ಬಾಬಾ ಸ್ವಯಂ ಅನುಭವವನ್ನು ತಿಳಿಸುತ್ತಾರೆ. ಬ್ರಹ್ಮ ಬಾಬಾ ನೆನಪು ಅವಶ್ಯವಾಗಿ ಬರುತ್ತದೆ. ಆದ್ದರಿಂದ ಯಾರಾದರೂ ಏನೇ ವಸ್ತುಗಳನ್ನು ಕೊಟ್ಟರೂ ತಮ್ಮ ಬಳಿ ಇಟ್ಟುಕೊಳ್ಳಬಾರದು, ಶಿವತಂದೆಯ ಭಂಡಾರದಲ್ಲಿ ಅರ್ಪಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. First point, ಒಬ್ಬ ವಿದೇಹಿ ವಿಚಿತ್ರ ತಂದೆಯ ಜೊತೆ ಹೃದಯದ ಸತ್ಯ ಪ್ರೀತಿ ಇಟ್ಟುಕೊಳ್ಳಬೇಕು, ಸದಾ ಗಮನವಿರಬೇಕು. ಮಾಯೆಯ ಗ್ರಹಚಾರಿ ಎಂದಿಗೂ ಬುದ್ಧಿಯ ಮೇಲೆ ಘರ್ಷಣೆ ಮಾಡಬಾರದು. ಎರಡನೇ ಪಾಯಿಂಟು, ಎಂದಿಗೂ ತಂದೆಯ ಜೊತೆ ಮುನಿಸಿಕೊಳ್ಳಬಾರದು. ಸರ್ವಿಸೆಬಲ್ ಆಗಿ ತಮ್ಮ ಭವಿಷ್ಯವನ್ನು ಶ್ರೇಷ್ಠ ಮಾಡಿಕೊಳ್ಳಬೇಕು. ಯಾರೇ ಕೊಟ್ಟಿರುವಂತಹ ವಸ್ತುಗಳನ್ನು ತಮ್ಮ ಬಳಿ ಇಟ್ಟುಕೊಳ್ಳಬಾರದು. ವರದಾನ, ಶುದ್ಧತೆಯ ವಿಧಿಯ ಮೂಲಕ ಕೋಟೆಯನ್ನು ಶಕ್ತಿಶಾಲಿ ಮಾಡುವಂತಹ ಸದಾ ವಿಜಯಿ ಮತ್ತು ನಿರ್ವಿಘ್ನರಾಗಿರಿ. ವರದಾನದ ವಿಶ್ಲೇಷಣೆ: ಈ ಕೋಟೆಯಲ್ಲಿ ಪ್ರತಿ ಆತ್ಮ ಸದಾ ವಿಜಯಿ ಮತ್ತು ನಿರ್ವಿಘ್ನವಾಗಬೇಕು. ಅದಕ್ಕಾಗಿ ವಿಶೇಷ ಸಮಯದಲ್ಲಿ ನಾಲ್ಕು ಕಡೆ ಒಂದೇ ಜೊತೆಯಲ್ಲಿ, ಅಂದರೆ ಒಟ್ಟೊಟ್ಟಿಗೆ ಎಲ್ಲ ಕಡೆ ಯೋಗದ ಕಾರ್ಯಕ್ರಮ ಇಟ್ಟುಕೊಳ್ಳಿ. ನಂತರ ಯಾರೂ ಸಹ ಈ ದಾರವನ್ನು, ಸಂಘಟನೆಯ ಏಕತೆಯ ದಾರವನ್ನು ಕತ್ತರಿಸಲಾಗುವುದಿಲ್ಲ. ಏಕೆಂದರೆ ಎಷ್ಟೆಷ್ಟು ಸೇವೆ ಹೆಚ್ಚುತ್ತಾ ಹೋಗುತ್ತದೆ, ಸರ್ವಿಸ್ನ ವೃದ್ಧಿ ಆಗುತ್ತಾ ಹೋಗುತ್ತದೆ, ಅಷ್ಟು ಮಾಯೆ ತನ್ನವರನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನ ಮಾಡುತ್ತೆ. ಅದಕ್ಕಾಗಿ ಹೇಗೆ ಯಾವುದೇ ಕಾರ್ಯ ಪ್ರಾರಂಭ ಮಾಡಿದಾಗ ಶುದ್ಧತೆಯ ವಿಧಿಯನ್ನು ತಮ್ಮದಾಗಿಸಿಕೊಳ್ಳಲಾಗತ್ತೆ. ಹಾಗೆ ಸಂಘಟಿತ ರೂಪದಲ್ಲಿ ತಾವು ಸರ್ವಶ್ರೇಷ್ಠ ಆತ್ಮರದು ಒಂದೇ ಶುದ್ಧ ಸಂಕಲ್ಪವಿರಬೇಕು, ವಿಜಯಿಗಳು. ಇದಾಗಿದೆ ಶುದ್ಧತೆಯ ವಿಧಿ. ಇದರಿಂದ ಕೋಟೆ ಶಕ್ತಿಶಾಲಿಯಾಗುವುದು, ಸಂಘಟನೆ ಬಲಶಾಲಿಯಾಗುವುದು. ಸ್ಲೋಗನ್: ಯುಕ್ತಿಯುಕ್ತ ಅಥವಾ ಯಥಾರ್ಥ ಸೇವೆಯ ಪ್ರತ್ಯಕ್ಷ ಫಲವಾಗಿದೆ ಖುಷಿ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಬ್ರಾಹ್ಮಣ ಜೀವನದಲ್ಲಿ ಫಸ್ಟ್ ನಂಬರಿನ ಕಲ್ಚರ್ ಆಗಿದೆ ಸತ್ಯತೆ ಮತ್ತು ಸಭ್ಯತೆ. ಅಂದಾಗ ಪ್ರತಿಯೊಬ್ಬರ ಮುಖ ಮತ್ತು ನಡತೆಯಲ್ಲಿ ಈ ಬ್ರಾಹ್ಮಣ ಕಲ್ಚರ್ ಪ್ರತ್ಯಕ್ಷವಾಗಬೇಕು. ಪ್ರತಿ ಬ್ರಾಹ್ಮಣರು ಮುಗುಳ್ನಗುತ್ತಾ ಪ್ರತಿಯೊಬ್ಬರ ಜೊತೆ ಸಂಪರ್ಕದಲ್ಲಿ ಬರಬೇಕು. ಯಾರು ಹೇಗೆ ಇರಲಿ, ತಾವು ತಮ್ಮ ಈ ಕಲ್ಚರನ್ನು ಎಂದಿಗೂ ಸಹ ಬಿಡಬಾರದು. ಆಗ ಸಹಜವಾಗಿ ಪರಮಾತ್ಮನ ಪ್ರತ್ಯಕ್ಷತೆಗೆ ನಿಮಿತ್ತರಾಗುತ್ತೀರಾ. ಓಂ ಶಾಂತಿ.